ಸರ್ ತಮ್ಮ ಹೆಸರು?
ಸಿದ್ದಯ್ಯ ಅಂತ.
ಸಿದ್ದಯ್ಯ. ಯಾವ ಊರು ಸರ್?
ಮಳವಳ್ಳಿ.
ಮಳವಳ್ಳಿಯವರು. ನಿಮ್ಮದು ವೋಟಿಂಗ್ ಎಲ್ಲ ಇಲ್ಲಿದೆಯಾ ಮಳವಳ್ಳಿಯಲ್ಲಿದೆಯಾ?
ಮಳವಳ್ಳಿ ಇದು.
ಮಳವಳ್ಳಿಲಿದೆಯಾ?
ಮಳವಳ್ಳಿ.
ಮಳವಳ್ಳಿ ಅಂತಂದರೆ ಮಂಡ್ಯ ಕ್ಷೇತ್ರಕ್ಕೆ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ.
ಸುಮಲತಾ ಅವರಿದ್ರು ಮೊದಲು. ಈಗ
ಅದೆಲ್ಲ ಇದು.
ಇದು MLA ಬಿಡಿ.
ಹಾಂ, MLA.
ಈ MP ಕ್ಷೇತ್ರದ ಅಂದರೆ ಸುಮಲತಾ ಅವರು ಈಗಿರೋದು.
ಹೌದು.
ಹಾಂ, ಈಗೇನಾದರೂ BJP ಅವರು ಬರ್ತಾರಾ ಅಥವಾ ಮುಂದೆ ಕಾಂಗ್ರೆಸ್ ಅವ್ರಿಗೆ ಏನಾದರೂ ಇದೆಯಾ ಚಾನ್ಸು?
ಕಾಂಗ್ರೆಸ್ನವ್ರಿಗೆ ಸಪೋರ್ಟ್ ಐತೆ ಸರ್.
ಕಾಂಗ್ರೆಸ್ಗೆ ಇದೆ. ಮಳವಳ್ಳಿಯಲ್ಲೆಲ್ಲ ಸ್ವಲ್ಪ ಸಪೋರ್ಟ್ ಇದೆ.
ಎಲ್ಲ ಅಲ್ಲೆಲ್ಲ. ಹಾಂ.
ಹಾಂ ಹಾಂ,
ಅವರು ಇವರು MLAಗಳು, ಇವರು MLAಗಳು ಸಪೋರ್ಟ್ ಎಲ್ಲ ಸಪೋರ್ಟ್ ಐತೆ.
ಈ ಸರಿನೂ ಕಾಂಗ್ರೆಸ್ ಬರೋ ಚಾನ್ಸಸ್ ಇದೆ ಅಲ್ಲಿ ಮಳವಳ್ಳಿ.
ಹಾಂ, ಅಲ್ಲಿ ಮಳವಳ್ಳಿ ಕಾಂಗ್ರೆಸ್ಸೇ.
ಹಾಂ ಹಾಂ, ನೀವು ಅಲ್ಲಿ ತಾನೇ ವೋಟಿಂಗ್ ಎಲ್ಲ ಮಳವಳ್ಳಿಯಲ್ಲಿ?
ಓಟು ಅಲ್ಲೇನೆ ಓಟು.
ಸರ್ ಬನ್ನಿ. ಎಷ್ಟು ಸರ್ ವಯಸ್ಸು?
86.
86. ಮತ್ತೆ ಎಷ್ಟು ಜನ ನೋಡಿದಾರೆ ನೀವೆಲ್ಲ? ಸುಮಾರು ಜನ ರಾಜಕಾರಣಿಗಳನ್ನೆಲ್ಲ ನೋಡ್ಬಿಟ್ಟಿದ್ದಾರೆ.
ನೋಡಿದ್ರೂ ಕಷ್ಟ. ನಾನು 8 ವರ್ಷ ರಾಜಶೇಖರ ಮೂರ್ತಿ ಕೆಲಸ ಮಾಡಿದ್ದೀನಿ, ಏನು ಡ್ರೈವರ್ ಆಗಿದ್ದೆ.
ಓ, ಮತ್ತೆ
ಇದೇನು ಪ್ರಯೋಜನ ಹೇಳಿದ್ರೆ ಏನು ಸುಖ, ಏನು ಸುಖ ಇಲ್ಲ.
ಹಾಂ, ಹೌದಾ?
ಹ್ಞೂ, ನಾನು ಸುಮಾರು 8 ವರ್ಷ ಕೆಲಸ ಮಾಡಿದೆ ಅಲ್ಲಿ.
ಓಹೋ ಹೋ ಹೋ. ಹಾಂ
ಮಾಡಿದ್ರೇನು ಪ್ರಯೋಜನ? ಏನಿಲ್ಲ.
ಹಾಂ ಹಾಂ. ಈಗ ನೀವು ಓಟ್ ಹಾಕ್ತಾ ಇದ್ದೀರಾ?
ಓಟ್ ಆಯ್ತದೆ, ಆಯ್ತದೆ, ಹಾಕಿದ್ದೀವಿ.
ಯಾವಾಗಲೂ ಹಾಕ್ತಾ ಇದ್ದೀರಾ? ಹೋದ ಸರಿನೂ ಹಾಕಿದ್ರಿ, ಈ ಸರಿ ಹಾಕಿದ್ದೀರಾ. ಈ ಸರಿ ಯಾರು ಬರ್ಬೋದು ನಿಮ್ಮ ಪ್ರಕಾರ ಕೇಂದ್ರದಲ್ಲಿ?
ಹೆಂಗೆ
ಯಾರು ಮೋದಿಯವ್ರನ್ನ ಮೆಚ್ಕೊಂಡಿದ್ದೀರಾ ಅಥವಾ ಬೇಡವಾ?
ಹೇಳೋಕ್ಕಾಯ್ತದೆ?
ಅಲ್ಲ, ಬೇಡವಾ ಅಥವಾ ಮೋದಿಯವರು ಇರೋದಾ?
ಮೋದಿ ಇದ್ದರೆ ಒಳ್ಳೆಯದು ಅಂತ. ಏಕೆಂದರೆ ನಾವು ಇಲ್ಲದೇ ಇಷ್ಟೊತ್ತಿಗೆ ಏನೇನೋ ಕತೆ ಆಗಿರೋರು ಅಲ್ವಾ?
ಹಾಂ ಹಾಂ.
ದೊಡ್ಡ ಕತೆ ಆಗ್ಬಿಡೋದು.
ಹಾಂ, ಕತೆ ಅಂದರೆ ಪಾಕಿಸ್ತಾನದವ್ರದ್ದು, ಇನ್ಯಾವ್ದು ಇಲ್ಲ.
ಯಾವ ಥರ ಕತೆ ಅಂದರೆ? ಹಾಂ, ಪಾಕಿಸ್ತಾನದವರು ಕಾಶ್ಮೀರ ಎಲ್ಲ ಬಿಡೋರು ಅಂತನಾ?
ಅವು ಇಷ್ಟೊತ್ತಿಗೆ ಹೊಡೆದು ಉಳಿಸ್ಬಿಡೋರು.
ಹಾಂ ಹಾಂ. ಅವರು ಇರೋದ್ರಿಂದ ಸ್ವಲ್ಪ ಹಾಗೆ ಇದೆ, ಉಳ್ಕೊಂಡಿದೆ ನಮ್ಮ ದೇಶ ಹಾಗೆ ಅಂತನಾ?
ಹ್ಞೂ, ಹೌದು.
ಹಾಂ ಸರ್, ತಮ್ಮ ಹೆಸರು?
ವೆಂಕಟೇಶ್ ಅಂತ, ಮೈಸೂರು.
ಯಾವ ಊರು ಸರ್ ನಿಮ್ಮದು? ಮೈಸೂರು. ಈಗ ಇಲ್ಲಿ ಕೇಂದ್ರದಲ್ಲಿ ಮೋದಿಯವರು ಇದ್ದಾರಲ್ಲ ಸರ್, ಅವರ ಆಡಳಿತ ಮೆಚ್ಕೊಂಡಿದ್ದೀರ?
ಹಾಂ, ಮೋದಿಯವ್ರು ಇದ್ದಾರೆ. ಹಾಂ,
ಅವರ ಮತ್ತು ಅವ್ರಿಗೆ ಏನಾದ್ರು ಕಾಂಪಿಟೇಟರ್ ಈ ಸರಿ ಇದ್ದಾರಾ ಅಥವಾ ಅವರೇ ಮುಂದುವರಿತಾರ ನೆಕ್ಸ್ಟ್?
ಅವರೇ ಮುಂದುವರಿತಾರೆ ಅಂತ.
ಕಾರಣ ಸರ್ ಅಂದರೆ ಡೆವಲಪ್ಮೆಂಟ್ ಏನಾದರೂ ನಿಮ್ಮ ಯಾವ ಥರ ನಿಮ್ಮ ಅನಿಸಿಕೆ?
ಅವರು ಸ್ವಲ್ಪ ಇಂಟ್ರೆಸ್ಟಿಂದ ಸ್ವಲ್ಪ ಡೆವಲಪ್ ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಹೇಳ್ತೀನಿ.
ಹ್ಞೂ ಸರ್, ಈಗ ಏನಾದರೂ ಈಗ ಬೇರೆ ಯಾವುದಾದ್ರು ಕ್ಯಾಂಡಿಡೇಟ್ ಏನಾದರೂ ಕಾಂಗ್ರೆಸ್ಸಿಂದ ನಿಂತ್ಕೊಂಡ್ರೆ?
ಕಾಂಗ್ರೆಸ್ಸಿಂದ ನಿಂತ್ಕೊಂಡ್ರೆ ಸಿದ್ದರಾಮಯ್ಯ ಯತೀಂದ್ರ ಅನ್ನೋರು ನಿಂತ್ಕೋತಾರೆ ಇಲ್ಲಿ.
ಅಲ್ಲ, ಕೇಂದ್ರದಲ್ಲಿ ಈಗ ಮೋದಿಯವ್ರಿಗೆ ಕಾಂಪಿಟೇಟರ್ ಆಗಿ ಬೇರೆ ಅಂಥ ಕ್ಯಾಂಡಿಡೇಟ್ ಯಾರು ಬರ್ತಾರ?
ಹಾಂ, ಇಲ್ಲಿ ಇಲ್ಲಿ ಅಂತಾರೆ ಯಾರು ಬರೋ ಮತ್ತು ಕಾಣ್ತಾ ಇಲ್ಲ.
ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಇದು ಮಾಡ್ತಾ ಇದ್ದಾರಲ್ಲ ಸರ್, ಕಾಂಗ್ರೆಸ್
ಅವರೂ ಪರವಾಗಿಲ್ಲ, ಅವರಾದ್ರೂ ಅವರೂ ವೆರಿ ಗುಡ್ ಮ್ಯಾನ್.
ನಮ್ಮ Karnataka,
ಕರ್ನಾಟಕದಿಂದ ಅವ್ರಿಗೂ ಬೆಲೆ ಇದೆ.
ಯಾಕೆಂದರೆ ಕೇಂದ್ರದಲ್ಲಿ BJP ಇದೆ,
BJP ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ ಇದೆ, ಅವರು ಪರವಾಗಿಲ್ಲ ವ್ಯಕ್ತಿ.
ಓವರಾಲ್ ನೋಡಿದ್ರೆ ನಮಗೆ ನೇಷನ್ ವೈಸು ಅಂದರೆ ಮೋದಿಯವರು ಇನ್ನೂ ಆಡಳಿತ ನಡೆಸ್ಬೇಕಾ ಅಥವಾ ಚೇಂಜ್ ಆಗಬೇಕಾ, ಬದಲಾವಣೆ ಆಗಬೇಕಾ?
ಹಾಂ ಹಾಂ, ಸ್ವಲ್ಪ ನಡೆಸಿದ್ರೆ ಒಳ್ಳೆಯದು ಅನ್ನಿಸ್ತದೆ ಮೋದಿಯವರೇ.
ಡೆವಲಪ್ಮೆಂಟ್ ವೈಸು ಬೇರೆ ಪಕ್ಷಗಳ.
ಅಲ್ಲ, ಪಕ್ಷಕ್ಕೆ ನೋಡೋಕೆ ಹೋದರೆ ಸ್ವಲ್ಪ ಅವ್ರದ್ದೇ ಪರವಾಗಿಲ್ಲ ಅನ್ನಿಸ್ತದೆ.
ಹಾಂ ಹಾಂ. ಈಗ ಕಾಂಗ್ರೆಸ್ ಅವರು ಸರ್, ಇಲ್ಲಿ ಸಿದ್ದರಾಮಯ್ಯನವರು ನಮಗೆ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟಿದ್ದಾರೆ, ಅದರಿಂದ ಏನಾದ್ರು ಎಫೆಕ್ಟ್ ಆಗುತ್ತೆ?
ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ, ಯಾವುದು ಸರಿಯಾಗಿ ನಡೀತಾ ಇಲ್ಲ. ಸ್ವಲ್ಪ ಜನಗಳಿಗೆಲ್ಲ ಬೇಸರ ಆಗಿದೆ ಅಷ್ಟೇ.
ಅದರಿಂದ ಏನು ಎಫೆಕ್ಟ್ ಆಗಲ್ವಾ ಮೋದಿ ಅವ್ರಿಗೆ ಅಲ್ಲಿ?
ಅಲ್ಲಿಗೆ ಇವ್ರಿಗೆ ಸ್ವಲ್ಪ ಎಫೆಕ್ಟ್ ಆದ್ರೂ ಅವ್ರಿಗೇನಾಗಲ್ಲ.
ಯಾಕಂದರೆ ಇಲ್ಲಿ ನಾವು 28 MPಗಳನ್ನ ಕಳಿಸ್ತೀವಿ.
ಹಾಂ,
ಈ 28 ಜನದಲ್ಲಿ ಏನಾದರೂ ಚೇಂಜಸ್ ಆಗ್ಬೋದಾ
ಚೇಂಜಸ್
ಸಿದ್ದರಾಮಯ್ಯನವ್ರ ಗ್ಯಾರಂಟಿಯಿಂದ ಏನಾದರೂ?
ಸ್ವಲ್ಪ ಸಿದ್ದರಾಮಯ್ಯಂದು ಗ್ಯಾರಂಟಿ ಇದೆ ಇಲ್ಲಿ, ಯಾಕೆಂದ್ರೆ ಅವ್ರದ್ದು ಇದೆ, ಅವರಿಂದನೂ ಏನು ಹೇಳೋಕ್ಕಾಗಲ್ಲ ಸರ್. ಅವ್ರದ್ದು ಸ್ವಲ್ಪ ಗ್ಯಾರಂಟಿ ಇದೆ, ಯಾಕೆಂದರೆ ಅವರೂ ಕೆಲಸ ಮಾಡ್ತಾರೆ, ಅವ್ರದ್ದು ಸ್ವಲ್ಪ ಗ್ಯಾರಂಟಿ ಕಾಣ್ತದೆ.
ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿದ್ದಾರಾ?
ಮಾಡಿದ್ದಾರೆ,
ಅವ್ರಿಗೆ ಮುಂದೆ ಏನಾದ್ರು, ಯಾಕಂದರೆ ಈಗ ಏನೇನೋ ಅವ್ರದ್ದು ಸ್ವಲ್ಪ ಹಾಂ ಹಾಂ ಅದರಿಂದ ಏನಾದ್ರು
ಅಲೊಕೇಶನ್ಗಳಿವೆ, ಹೌದೌದು. ಆದರೆ ಅದು ಈ ಅಲೊಕೇಶನ್ಗಳಿದೆ, ಅವ್ರು ಮಾಡಿರೋ ವ್ಯಕ್ತಿಗಳಿಗೆ ಬೆಲೆ ಮೇಲೆ ಸಿಕ್ಕರು ಸಿಗ್ಬೋದು ಅವ್ರಿಗೆ ಅಷ್ಟೇ.
ಯಾಕಂದರೆ ಈಗ ಸ್ಮೋಕ್ ಬಾಂಬ್ ಬೇರೆ ಹಾಕಿದ್ರು ಪಾರ್ಲಿಮೆಂಟಲ್ಲಿ, ಅದಕ್ಕೆ ಇವರೇ ಫ್ರೀ ಪಾಸ್ ಕೊಟ್ಟು ಕಳಿಸಿದ್ರು.
ಹಾಂ, ಅದೊಂದು ಅಲೊಕೇಶನ್ ಇರೋದ್ರಿಂದನೇ ಸ್ವಲ್ಪ ಬೇಸರ ಆಗಿದೆ.
ಹೌದು, ಈ ಅಲ್ಲಿಗೆ
ಆದ್ರೂ ಸ್ವಲ್ಪ ಕೆಲಸ ಮಾಡಿದ್ದಾರೆ ಅವರು.
ಜನ ಈಗ ರಾಹುಲ್ ಗಾಂಧಿ ಅವರು ಕಾಂಪಿಟೇಟರ್ ಆಗ್ತಾರಾ ಸರ್ ಈ ಮೋದಿ ಅವ್ರಿಗೆ?
ಅವ್ರಿಗೂ ಆಗಲ್ಲ, ಆಗಲ್ಲ, ಖಂಡಿತ ಆಗಲ್ಲ, ಆಗಲ್ಲ.
ಆಗೋದಿಲ್ಲ. ಅವ್ರಿಗಿರೋ ನಾಲೆಡ್ಜಿಗೂ ಇವ್ರಿಗಿರೋ ನಾಲೆಡ್ಜಿಗೂ ಕಂಪೇರ್ ಮಾಡೋಕ್ಕಾಗಲ್ವ?
ಇವ್ರಿಗೆ ಮೋದಿಗೆ ಮಾಡೋಕ್ಕಾಗಲ್ಲ.
ಸಾಕು ಅವರು
ಮೋದಿ ಅವರು ಇನ್ನೂ ಆಡಳಿತ 5 ವರ್ಷ ನಡೆಸ್ಬೇಕಾ ಏನು ಅಂತ?
ನಡೆಸಲಿ, ಇರ್ಬೇಕು ಅವರು.
ಇನ್ನ 5 ವರ್ಷ ಅವರೇ ಇರ್ಬೇಕಾ?
ಅಂಥವ್ರಿದ್ರೆ ಬದುಕೋಕ್ಕಾಗೋದು ಮತ್ತೆ ಅಷ್ಟೆ.
ಹಾಂ ಹಾಂ. ಈಗ ಬೇರೆಯವರು ಸರ್, ಈಗ 26 ಪಕ್ಷಗಳು ಸೇರ್ಕೊಂಡಿದ್ದೇವಲ್ಲ, ಅವ್ರಲ್ಲಿ ಯಾರು ಇಲ್ವಾ ಅಂತ?
ಅದು ನಮ್ಗೆ ಗೊತ್ತಿಲ್ಲದೆ ಇರೋದು ವಿಚಾರ ಮಾತಾಡಬಾರ್ದು ಸುಮ್ಮನೆ.
ಸರ್ ರಾಜೇಶ್ ಅಂತ, ಮೈಸೂರು JP ನಗರ.
ಸರ್ ತಮ್ಮ ಹೆಸರು? ಅವರು ಸರ್ ನೀವು ವೋಟಿಂಗ್ ಎಲ್ಲ ಇಲ್ಲೇ ಅಲ್ವ ಸರ್ ಇದು?
ವೋಟಿಂಗ್ ಎಲ್ಲ ಇಲ್ಲೇ ಚಾಮುಂಡೇಶ್ವರಿ ಕ್ಷೇತ್ರ ಬರುತ್ತೆ.
ಹಾಂ ಹಾಂ. ಈಗ ಕೇಂದ್ರದಲ್ಲಿ ಸರ್ MP ಆಗಿ ನಮ್ಮ ಇಲ್ಲಿಂದ ಕೇಂದ್ರಕ್ಕೆ ಪ್ರತಾಪ್ ಸಿಂಹ ಅವರು ಆಯ್ಕೆ ಆಗಿದ್ದಾರೆ.
ಹಾಂ ಸರ್, ಪ್ರತಾಪ್ ಸಿಂಹ ಆಯ್ಕೆ ಆಗಿದ್ದರು. ಈಗ ಆಲ್ರೆಡಿ ಪ್ರೆಸೆಂಟ್ ಇದ್ದಾರೆ.
10 ವರ್ಷ ಹಾಲಿ ಅವರು ಮುಂದೆ ನೆಕ್ಸ್ಟ್ ಆಯ್ಕೆ ಆಗ್ತಾರಾ ಅಥವಾ ನೆಕ್ಸ್ಟ್ ಚುನಾವಣೆಗೆ 2024?
ಈಗ ಅವ್ರಿಗೂ ಜನ ಬೆಂಬಲ ಮತ್ತು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಮೈಸೂರು ಟು ಬ್ಯಾಂಗ್ಳೂರು ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಸಾರ್ವಜನಿಕರು ಗೊತ್ತಿದೆ. ಮತ್ತು ಕೇಂದ್ರದಲ್ಲೂ ತುಂಬ ಅವ್ರಿಗೆ ಒಳ್ಳೆ ನೇಮಿದೆ. ಕೆಲವು ಸಣ್ಣ ಪುಟ್ಟ ಊಹಾಪೋಹಗಳು ಬರ್ತವೆ, ಅವಕ್ಕೆಲ್ಲ ಇದು ಮಾಡೋಕ್ಕಾಗಲ್ಲ. ಜನರು ಸಾರ್ವಜನಿಕರು ಮತ್ತು ಮತ ಬಾಂಧವರು ಅವ್ರಿಗೆ ಹೇಗೆ ಅಂತ ತೂಕ ಮಾಡಿ ಅವ್ರನ್ನ ಮುಂದೆ ಕೊಡಗು ಮತ್ತು ನಮ್ಮ ಮೈಸೂರು ಭಾಗದಲ್ಲಿ ಅವ್ರಿಗೆ ತುಂಬ ತುಂಬ ಚೆನ್ನಾಗಿದೆ. ಈಗಲೂ ಒಳ್ಳೆ ಕೆಲಸ, ಜನಪರವಾದಂಥ ಕೆಲಸ ಮಾಡ್ತಾರೆ, ತುಂಬ ವರ್ಚಸ್ಸಿದೆ.
ವರ್ಚಸ್ಸಿದೆ ಅವ್ರದ್ದೇ ಆದ ಒಂದು. ಹಾಂ ಹಾಂ.
BJPಯಿಂದ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಪ್ರಸ್ತುತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಅನಿವಾರ್ಯವಾಗಿ ಏನೋ ಗೆದ್ಕೊಂಡಿದೆ, ಅದು ಜನ ಯಾವ ರೀತಿ ಡಿಸೈಡ್ ತೊಗೊಂಡ್ರು ಅದರಿಂದ ಗೆದ್ದಿದೆ. ಹಾಗಾದರೆ BJP ಕೇಂದ್ರದಲ್ಲಿ ನಮ್ಮ ಮೋದಿ ಅವರು ಇರೋದ್ರಿಂದ ಅವರು ನಮ್ಮ ದೇಶನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ನಮ್ಮ ದೇಶ ಇಡೀ ನಮ್ಮ ವರ್ಲ್ಡಲ್ಲಿ ಯಾವ ಮಟ್ಟಿಗೆ ಗುರುತಿಸಿದ್ದಾರೆ, ಮೋದಿಯವರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ಇಡೀ ಎಲ್ಲ ಸಮಾಜಕ್ಕೆ, ನಮ್ಮ ಭಾರತ ದೇಶಕ್ಕೆ, ನಮ್ಮ ಹಿಂದೂ ರಾಷ್ಟ್ರಕ್ಕೆಲ್ಲ ಗೊತ್ತಿದೆ. ಹಾಗಾಗಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರ ಮತ್ತು ಕೊಡಗು ಇದರಿಂದ ಈ ಭಾಗದಲ್ಲಿ MP ಅವರು ನಮ್ಮ ಪ್ರತಾಪ್ ಸಿಂಹ ಅವರು ಆಯ್ಕೆ ಆಗೋದ್ರಲ್ಲಿ ಮುಂದೆ ಒಂದು ಭರವಸೆ ನಮ್ಮಲ್ಲಿದೆ.
ಈಗೆಲ್ಲ ಗಾಸಿಪ್ ಎಲ್ಲ ಆಯ್ತಲ್ಲ ಸರ್ ಈಗ?
ಅಲ್ಲ, ಅದು ಏನೇ ಗಾಸಿಪ್ ಆದರೂ ಬೇಕು ಅಂತ ಈಗ ವಿರೋಧ ಪಕ್ಷದವ್ರು ಇದ್ದೇ ಇರ್ತಾರೆ ಸರ್, ಅದೆಲ್ಲ ಗೊತ್ತಿದೆ. ವಿರೋಧ ಪಕ್ಷದವರು ಈಗ ಅವರ ಬೇಳೆಗಳನ್ನ ಬೇಯಿಸ್ಕೊಳ್ಳೋಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಕೆಲಸಗಳು. ಆದರೆ ನಮಗೆ ಅವರು ಸೂಕ್ತ ಅಂತ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸಗಳನ್ನ ಅವ್ರು ಮಾಡಿದ್ರೆ, ಈಗ ಮುಂದೆ ಬರ್ತಾಯಿದೆ ಎಲೆಕ್ಷನ್ ಬರ್ತಾಯಿದೆ, ಕೇಂದ್ರದ ಎಲೆಕ್ಷನ್ನು, ಆ ಟೈಮಲ್ಲಿ ಏನಾದರೂ ಅವರು ಗೆಲ್ಲತಕ್ಕಂಥ ಒಂದು ಕೆಲಸಗಳನ್ನು.
ಹ್ಞೂ. ಅದರಿಂದ ಏನು ವೋಟಿಂಗ್ ಏನು ಕಡಿಮೆ ಆಗಲ್ಲ ಅಂತೀರಾ?
ವೋಟಿಂಗ್ ಯಾವುದೇ ಕಾರಣಕ್ಕೆ ಕಡಿಮೆ ಆಗಲ್ಲ. ಕಡಿಮೆ ಅಂದರೆ 50,000 ಲೀಡಿಂಗಲ್ಲಿ ಗೆಲ್ಲತಕ್ಕಂಥದ್ದು ಮುಂದೆ ಭರವಸೆ ಇದೆ.
ಹಾಂ ಹಾಂ. ಈಗ ಕೇಂದ್ರದಲ್ಲಿ ಸರ್ ಮೋದಿ ಅವರ ಆಡಳಿತ ಯಾವ ಥರ, ಯಾವ ಡೆವಲಪ್ಮೆಂಟ್ ಹೇಗೆ ಮಾಡಿದ್ದಾರೆ, ಅದರಿಂದ ನಮ್ಗೆ ಏನು ಅನುಕೂಲ ಆಗಿದೆ, ಯಾವ ಥರ
ಮೋದಿಯವರ ಆಡಳಿತ ತುಂಬ ಜನಪರವಾದ ಆಡಳಿತ, ಜೊತೆಗೆ ರೈತರಿಗೆ ತುಂಬ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ. ರೈತರಿಗೆ ಈ ಯಾರು ಕೃಷಿ ಇದ್ದಾರೆ ಅವ್ರಿಗೆ ಕೇಂದ್ರದಿಂದ 2,000 ಅಮೌಂಟನ್ನು ಪ್ರತಿ ವರ್ಷದಲ್ಲಿ ಕೊಡ್ತಾಯಿದ್ದಾರೆ, ಖಾತೆಗೆ ಅವ್ರಿಗೆ ಇದಾಗ್ತಾ ಇದೆ.
ಅವ್ರ ಖಾತೆಗೆ ಜಮಾ.
ಮತ್ತು ಈಗ ಬೇರೆ ದೇಶಕ್ಕೆ ನಮ್ಮ ಮೋದಿಯವರು ಯಾವ ರೀತಿ ಈಗ ಕೋವಿಡ್ ಬಂದ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ನಿಭಾಯಿಸಿದ್ರು, ಮತ್ತು ನಮ್ಮ ದೇಶದ ಜನಗಳಿಗೆ ಯಾವ ರೀತಿ ಬೆಂಬಲವಾಗಿ ನಿಂತರು ಅನ್ನೋದು ಇಡೀ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಹಿಂದೂ ರಾಷ್ಟ್ರಕ್ಕೆ, ನಮ್ಮ ಭಾರತ ದೇಶಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಅವರ ಆಡಳಿತವನ್ನು ವಿರೋಧ ಪಕ್ಷದವರು ಮೆಚ್ಚಬೇಕು ಅಂಥ ಒಂದು ಜನಪರ ಕಾರ್ಯಗಳನ್ನು ಮಾಡಿದ್ದಾರೆ. ಕೆಲವರು ಯಾರೋ ಮಾತಾಡ್ಬೋದು, ಮುಂದೆ ಅವರು ಮೋದಿಯವರು ಬಂದರೆ ನಮ್ಮ ದೇಶ ಇನ್ನೂ ಉತ್ತುಂಗಕ್ಕೆ ಹೋಗುತ್ತೆ ಅನ್ನೋದು ನಮ್ಮ ಭರವಸೆ
ವಂದೇ ಮಾತರಂ ಟ್ರೈನ್ ಬೇರೆ ಬಂತು.
ಸರ್. ಒಂದೇ ಮಾತ್ರ ಮಾಮೂಲಿ ಒಂದೇ ಹೈಟೆಕ್ ಟ್ರೈನು ಈಗ ಲಾಂಚ್ ಮಾಡಿದ್ರು, ಅದು ಎಲ್ರಿಗೂ ಒಂದು ಅನುಕೂಲತೆ
ಹಾಂ, ಟ್ರೈನು ಒಳ್ಳೆ ಹೈಟೆಕ್ ಟ್ರೈನ್ ಅದು. ಹ್ಞೂ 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 ಹ್ಞೂ.
ಇದೆ.
ಹೌದು, ಏರ್ಪೋರ್ಟ್ಗಳಾದವು.
ಏರ್ಪೋರ್ಟ್ ಆಯಿತು, ಪ್ರತಿಯೊಂದು ಸರ್. ಇಂಥ ಜನಪರ ಕಾರ್ಯಗಳು ಅಂತಂದರೆ ಅವ್ರು ಯಾವತ್ತೂ ಜನಪರವಾಗಿಯೇ ಇರ್ತಕ್ಕಂಥವ್ರು ಮೋದಿಯವರು. ಅವರು ಹಿಂದೆ ಯಾವ ರೀತಿ ಬಂದರ ದಾರಿ ಅದೆಲ್ಲ ಯೋಚನೆ ಮಾಡಿದೆ ಎಂಥ ಒಂದು ಸಾಮಾನ್ಯ ಮನುಷ್ಯನ, ಒಬ್ಬ ರೈತನೂ ಮೋದಿ ಅಂತಂದರೆ ಕೈ ಎತ್ತಂಥ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರು ಮೋದಿಯವರು ಇರಬೇಕು, ಬೆಳೀಬೇಕು, ನಮ್ಮ ದೇಶವನ್ನು ಉತ್ತುಂಗಕ್ಕೆ ತಗೊಂಡು ಹೋಗಬೇಕು ಅನ್ನೋದೇ ನಮ್ಮ ಭಾವನೆ.
ಸರ್, ಇವರು ನಮಗೆ ಸ್ವಿಸ್ ಬ್ಯಾಂಕಿಂದ ದುಡ್ಡು ಕೊಡ್ತೀನಿ ಅಂದರು, ಕೊಡಲಿಲ್ಲ ಅಂತ ಆಶ್ವಾಸನೆ ಯಾಕೆ ಕೊಟ್ಟರು ಅಂತ ಕೇಳ್ತಾರೆ.
ನೋಡಿ, ಈಗ ಸ್ವಿಸ್ ಬ್ಯಾಂಕಲ್ಲಿ ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಎಷ್ಟು ವರ್ಷಗಳ ಆಡಳಿತ ಮಾಡಿದ್ರು ಅನ್ನೋದು ಇಡೀ ನಮ್ಮ ದೇಶಕ್ಕೆ ಗೊತ್ತಿರ್ತಕ್ಕಂಥದ್ದು. ಅವರು ಏನೇನು ಮಾಡಿದ್ರು ಅನ್ನೋದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರದಲ್ಲಿ ಒಂದು ಭರವಸೆಗಳನ್ನು ಕೊಡಬೇಕಾಗತ್ತೆ. ಒಂದು ಪಕ್ಷ ಅಂತಂದಾಗ ಒಂದು ಭರವಸೆನ ಕೊಡಬೇಕಾಗತ್ತೆ. ಮೋದಿಯವರು ಅದು ತರಕ್ಕೆ ತುಂಬ ಸತಾಗತಾಯ ಪ್ರಯತ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ತಗೊಂಬಂದು ಎಲ್ರಿಗೂ ಅನುಕೂಲ ಮಾಡಿಕೊಡ್ಬೋದು. ಆದರೆ ಈಗಲೇ ನಾವು ಹೇಳಿದ ತಕ್ಷಣ ಅದನ್ನು ಕಾರ್ಯಗತ ಮಾಡ್ತೀವಿ ಅಂತಂದರೆ ಅದು ಸಾಧ್ಯ ಆಗದವಲ್ಲ. ಮಾಡಿದ್ದಾರೆ ಅವರು. ಸ್ವಿಸ್ ಬ್ಯಾಂಕಲ್ಲಿ ಹಣಗಳು ಇಟ್ಟಿರೋರು ಇಟ್ಟಿದ್ದೆ, ಬಂದ ತಕ್ಷಣ ಕೊಟ್ಬಿಡ್ಬೇಕು, ನಮ್ಮ ಖಾತೆಗೆ ಹಾಕಲಿಲ್ಲ, 15 ಲಕ್ಷ ಹಾಕ್ತಾರೆ ಅಂತ ಹಿಂದೆ ಹೇಳಿದ್ದಾರೆ. ಇದೇ ನಮ್ಮ ದೇಶದವರು ಜನಗಳು ಮಾತಾಡಿದ್ದಾರೆ, ವಿವಿಧ ರಾಜ್ಯದವರು ಮಾತಾಡಿದ್ದಾರೆ. ಹಂಗಂದ ತಕ್ಷಣ ಅದು ಕಾರ್ಯಗತ ಮಾಡೋದು ಅಷ್ಟು ಸುಲಭ ಅಲ್ಲ. ಒನ್ ಮ್ಯಾನ್ ಆರ್ಮಿ ಥರ ಇವರು ಎಲ್ಲನೂ ವಿರೋಧ ಪಕ್ಷದವರೆಲ್ಲರನ್ನು ವಿಶ್ವಾಸ ತಗೊಂಡು ಮಾಡ್ತಕ್ಕಂಥ ಕೆಲಸ ಅದು. ಅಂಥ ಕೆಲಸ ಮಾಡಬೇಕಾದ್ರೆ ತುಂಬ ವರ್ಷಗಳನ್ನ ತಗೋತದೆ. ಮುಂದೆ ಮಾಡ್ಬೋದು ಅಂತ ನಮಗೂ ಭರವಸೆ ಇದೆ.
ಹ್ಞೂ.
ಅಥವಾ ಆ ರೂಪದಲ್ಲಿ ದುಡ್ಡಿನ ರೂಪದಲ್ಲಿ ಬರ್ಲಿಲ್ಲ ಅಂದ್ರೂ ಬೇರೆ ರೂಪದಲ್ಲಿ ಬಂದಿರುತ್ತೆ ಅದು 15 ಲಕ್ಷ.
ಬೇರೆ ರೂಪದಲ್ಲಿ ಎಲ್ಲ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ. ಈಗ ಗ್ಯಾಸ್ ಸಿಲಿಂಡ್ರ್ ಆಗ್ಬೋದು, ಈ ಅದರಲ್ಲೂ ಕೆಲವ್ರಿಗೆ ಸಬ್ಸಿಡಿ ರೂಪದಲ್ಲಿ ಇದು ಮಾಡಿದ್ದಾರೆ.
ಶೌಚಾಲಯಗಳನ್ನ ಕಟ್ಸಿದ್ರು.
ಮತ್ತು ಈಗ ಇಂಧನ ಎಲ್ಲ ಕಡಿಮೆ ಮಾಡ್ತೀವಿ ಅಂತಲೂ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಹೇಳ್ತಾ ಇದೆ. ಏನೋ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದನೇ ಅವರು ಪ್ರತಿಯೊಂದು ಡಿಸೈಡ್ ತಗೋತಾ ಇರೋದು. ಅದನ್ನು ಬೆಟ್ಟು ಮಾಡಿ ತೋರ್ಸಕ್ಕಂಥ ವಿರೋಧ ಪಕ್ಷಗಳು ಇದ್ದೇ ಇರ್ತವೆ. ಈಗ ಒಬ್ಬರು ಸೋಲ್ಬೇಕಂದ್ರೆ ಒಬ್ಬರು ಗೆಲ್ಲೇಬೇಕು, ಇಲ್ಲ ಒಬ್ಬರು ಗೆಲ್ಲಬೇಕಂದ್ರೆ ಒಬ್ಬರು ಸೋಲೇಬೇಕು. ಸೋಲು ಗೆಲುವು ಇದ್ದೇ ಇರುತ್ತೆ. ಸೂರ್ಯ ಮತ್ತು ಚಂದ್ರ ಎಷ್ಟು ಮುಖ್ಯನೋ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ.
ಹಾಂ, ಸೊ ಅಂದರೆ ಕೇಂದ್ರದಲ್ಲಿ ನಿಮಗೆ ಮೋದಿಯವ್ರು ಬಂದ್ರೇ, ಮೋದಿಯವ್ರ ಸಬ್ಸ್ಟಿಟ್ಯೂಷನ್ ಬೇರೆ ಯಾರೂ ಇಲ್ಲ ಅಂತ.
ಸರ್, ನಮ್ಮ ಇಡೀ ಬಹುಮತ ಕೇಂದ್ರದಲ್ಲಿ ಇಡೀ BJP ಬಹುಮತದಿಂದ ಗೆದ್ದು ಮತ್ತೆ ಮೋದಿಯವರು ಪ್ರಧಾನಮಂತ್ರಿಗಳಾಗ್ತಾರೆ.
ಹಾಂ.
ಅದು ಸತ್ಯ ಸತ್ಯ ಸತ್ಯ.